ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಿಮ್ಮ ಜೊತೆ ಒಂದು ನಾನು ಮ್ಯಾಜಿಕಲ್ ಪೌಡ್ರಿನ ಬಗ್ಗೆ ನಾನು ನಿಮಗೆ ಶೇರ್ ಮಾಡ್ಕೋಬೇಕು ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು, ದೇವರ ಪಾತ್ರೆಗಳು ಮತ್ತು ದೀಪ ಅದೆಲ್ಲ ಪ್ಲೇಟೆಲ್ಲ ಎಷ್ಟು ಕ್ಲೀನಾಗಿ ಪಳಪಳ ಅಂತ ಇದೆ. ಆದರೆ ಇದು ಸ್ವಲ್ಪ ಹೊತ್ತಿನ ಮುಂಚೆ ಇಷ್ಟು ಪಳಪಳ ಅಂತಿರಲಿಲ್ಲ. ಯಾಕೆ ಅಂತಂದರೆ ಅಷ್ಟು ಕೊಳೆ ಆಗಿತ್ತು. ಯಾಕೆ ಹೆಂಗಪ್ಪ ಇಷ್ಟು ನೀಟಾಗಿ ಕ್ಲೀನಾಗಿಬಿಟ್ಟಿದೆಯಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಾ? ಇದಕ್ಕೆ ನಾನು ಉಪಯೋಗ ಇಲ್ಲಿ ಉಪಯೋಗಿಸಿರುವಂಥದ್ದು ರಿಫ್ಲೆಕ್ಸ್ ಜಗಮಗ್ ಅಂತ ಅಂದ್ಬಿಟ್ಟು ಮೆಟಲ್ ಶೈನಿಂಗ್ ಪೌಡರು. ಇದ್ರ ಪ್ರೈಸ್ ಬಂದರೂ ಕೇವಲ ಮೂವತ್ತೆರಡು ರೂಪಾಯಿ ಅಷ್ಟೇ. ಇದರಿಂದ ಎಷ್ಟೆಲ್ಲ ಕೆಲಸ ಆಗುತ್ತೆ ಅಂತಂದರೆ, ನಾವು ಸಿಲ್ವರ್ ಪಾತ್ರೆಗಳಾಗಿರ್ಬೋದು, ಕಾಪರ್ ಪಾತ್ರೆಗಳಾಗಿರ್ಬೋದು, ಹಾಗೆ ಬ್ರಾಸು, ಐರನ್ ಕಡ, ಆಮೇಲೆ ಅಲ್ಯೂಮಿನಿಯಂ ಪಾತ್ರೆಗಳು, ಯಾವುದೇ ರೀತಿಯ ಪಾತ್ರೆಗಳು ಕಪ್ಪಾಗಿದ್ದರೆ ಅದನ್ನು ಈ ಪೌಡರ್ನ ಒಂಚೂರು ಹಾಕ್ಕೊಂಡು ಜಸ್ಟ್ ಅದ್ರ ಮೇಲೆ ಅಪ್ಲೈ ಮಾಡಿ ನಾವು ತೊಳ್ಕೊಂಬಿಟ್ರೆ ಸಾಕು, ಕ್ಲೀನಾಗೋಗುತ್ತೆ. ತುಂಬಾ ನಮಗೆ ಕೆಲವರು ಮನೆಗಳಲ್ಲಿ ಹುಣಸೆ ಹಣ್ಣು ಇಂಥದನ್ನೆಲ್ಲ ಹಾಕಿ ನಾವು ಕಾಪರ್ ಮತ್ತು ಬ್ರಾಸ್ ಪಾತ್ರೆಗಳನ್ನ ತೊಳಿತೀವಲ್ವ, ಅದೆಲ್ಲ ಇಲ್ಲಿ ಅವಶ್ಯಕತೆ ಇಲ್ಲ. ಹಾಗೆ ಈ ಪೌಡ್ರು ಕೂಡ ನಮಗೆ ಜಾಸ್ತಿ ಬೇಕಾಗಲ್ಲ. ಒಂದರಿಂದ ಒಂದೂವರೆ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನೀರು ಹಾಕಿ ಆ ಪೌಡ್ರಿಗೆ ಒಂಚೂರು ನೀರು ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಫಸ್ಟು ಪೇಸ್ಟ್ ರೀತಿ ಮಾಡ್ಕೊಬೇಕು. ಆ ಪೇಸ್ಟನ್ನು ನಾವು ಯಾವ ಪಾತ್ರೆಗೆ ತೊಳಿಬೇಕಾಗಿದೆ ಆ ಪಾತ್ರೆಗೆ ನೀಟಾಗಿ ಅಪ್ಲೈ ಮಾಡಿ ಒಂದು ಐದು ನಿಮಿಷ ಬಿಟ್ಟು ತೊಳ್ಕೊಂಡ್ರೆ ನಮಗೆ ಆ ಪಾತ್ರೆಗಳು ಫುಲ್ ಶೈನಿಂಗಾಗಿ ಕಪ್ಪು ಕಪ್ಪಾಗಿರುತ್ತಲ್ಲ, ಎಲ್ಲ ಹೋಗಿ ಎಣ್ಣೆ ಜಿಡ್ಡು ಅದೆಲ್ಲ ಹೋಗುತ್ತೆ. ನೋಡಿ, ನಾನು ಜಸ್ಟ್ ಅದ್ರ ಮೇಲೆ ಅಪ್ಲೈ ಮಾಡ್ತಾಯಿದ್ದೀನಿ ಅಷ್ಟೇ. ಜಸ್ಟ್ ಒಂದು ಅದ್ರ ಮೇಲೆ ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದು ಸೈಡಿಗೆ ಇಡ್ತಾಯಿದ್ದೀನಿ ನಾನು. ಜಾಸ್ತಿ ಶ್ರಮಪಟ್ಟು ಉಜ್ಜಿ ಉಜ್ಜಿ ತೊಳಿಬೇಕು ಅಂತ ಏನಿಲ್ಲ. ಕೆಲವರು ಹೇಳ್ತಾರೆ, ನಾನು ದೇವ್ರ ಪಾತ್ರೆ ತೊಳಿಬೇಕು ಅಂತಂದರೆ ಮತ್ತು ಹಿತ್ತಾಳೆ ಪಾತ್ರೆಗಳೆಲ್ಲ ತೊಳಿಬೇಕು ಅಂತಂದರೆ ಒಂದು ದಿನ ಎಲ್ಲ ಬೇಕು ನನಗೆ ದೇವ್ರ ಪಾತ್ರೆ ತೊಳೆಯೋಕ್ಕೆ, ದೇವ್ರ ಪಾತ್ರೆ ತೊಳಿತಾ ಇದ್ದೀನಿ ಅಂತಾರೆ ನಾವು ಫೋನ್ ಮಾಡಿದಾಗೆಲ್ಲ. ಅಂಥವರೆಲ್ಲ ಈ ರಿಫ್ಲೆಕ್ಸ್ ಜಗಮಗ್ ಪೌಡ್ರನ್ನ ತಗೊಳ್ಳಿ, ಉಪಯೋಗಿಸಿ, ಆಮೇಲೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ನೋಟಿಫಿಕೇಷನು ನಿಮಗೆ ಬರುತ್ತೆ. ಹಾಗೆ ನನ್ನ ವೀಡಿಯೋಗಳನ್ನ ನೀವು ಅತಿ ಸುಲಭವಾಗಿ ಬೇಗನೆ ನೋಡ್ಬೋದು. ನೋಡಿ, ಎಲ್ಲ ಪಾತ್ರೆಗಳಿಗೂ, ಎಲ್ಲ ದೀಪ ಮತ್ತು ಪ್ಲೇಟ್ಗಳಿಗೂ ನಾನು ಇದೇ ಥರ ನೀಟಾಗಿ ಅಪ್ಲೈ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇದನ್ನು ಎತ್ತಿಟ್ಕೊಂಡು ಜಾಸ್ತಿ ಹೊತ್ತು ಬಿಡೋ ಅವಶ್ಯಕತೆ ಇಲ್ಲ. ಒಂದು ಮೂರಿಂದ ನಾಲ್ಕು ನಿಮಿಷ ಬಿಟ್ಟರೆ ಸಾಕು. ಆ ಕಪ್ಪು ಕಲೆ, ಎಣ್ಣೆ ಜಿಡ್ಡು ಮತ್ತು ಅದೆಲ್ಲ ಬಿಟ್ಟೋಗುತ್ತೆ. ಇದು ಪೌಡ್ರನ್ನ, ಆ ಪೇಸ್ಟನ್ನು ನಾವು ಅದ್ರ ಮೇಲೆ ಅಪ್ಲೈ ಮಾಡ್ತಾ ಇದ್ದಂಗೆ.
ಆಮೇಲೆ ಇದ್ರ ಪ್ರೈಸ್ ಕೂಡ ನಮಗೆ ರೀಸನಬಲ್ ಆಗಿದೆ. ಬರೀ ಮೂವತ್ತೆರಡು ರೂಪಾಯಿ ಆಗಿರೋದ್ರಿಂದ ಎಲ್ಲ ಕಪ್ಪು ಆಗಿರೋ ಪಾತ್ರೆಗಳನ್ನ ನಾವು ಇದರಿಂದ ಕ್ಲೀನ್ ಮಾಡ್ಕೊಳ್ಬೋದಲ್ವ. ನಾವಿಲ್ಲಿ ಹುಣಸೆಹಣ್ಣಾಗಲಿ, ನಿಂಬೆಹಣ್ಣಾಗಲಿ, ಮತ್ತು ಕೆಲವರು ರಂಗೋಲಿ ಪುಡಿಯನ್ನು ಉಪಯೋಗಿಸಿ ಈ ಥರ ಹಿತ್ತಾಳೆ ಪಾತ್ರೆಗಳನ್ನ ಮತ್ತು ಬ್ರಾಸ್ ಐಟಮ್ಸ್ನೆಲ್ಲ ತೊಳಿತಾರಲ್ವ. ಇದರಲ್ಲಿ ಬೆಳ್ಳಿ ಪಾತ್ರೆಗಳನ್ನೂ ಕೂಡ ನಾವು ಕ್ಲೀನ್ ಮಾಡ್ಕೊಬೋದು, ತುಂಬಾ ಸುಲಭವಾಗಿ ಕ್ಲೀನ್ ಆಗುತ್ತೆ. ಹಾಗೆ ನಾವು ಬಾತ್ರೂಮಲ್ಲಿ ಸ್ಟೀಲ್ ಟ್ಯಾಪ್ಗಳನ್ನ ಹಾಕ್ಸಿರ್ತೀವಲ್ವ, ಆ ಟ್ಯಾಪ್ಗಳಿಗೂ ಅಷ್ಟೇ, ಆ ಟ್ಯಾಪ್ ಮೇಲೆ ಜಸ್ಟ್ ಈ ಪೇಸ್ಟನ್ನು ಒಂದು ಸ್ವಲ್ಪ ಅಪ್ಲೈ ಮಾಡಿಕೊಂಡು ಅದ್ರ ಮೇಲೆ ನೀರು ಹಾಕಿದ್ರೆ ಸಾಕು, ಹೊಸ ಟ್ಯಾಪ್ ಆದಂಗೆ ಆಗುತ್ತೆ. ಟ್ಯಾಪ್ಗಳು ನೀರು ನೀರು ಕಲೆ ಬಿದ್ದು ಬಿದ್ದು ಮತ್ತು ಉಪ್ಪು ನೀರು ಕೆಲವರು ಕೆಲವು ಕಡೆ ಉಪ್ಪು ನೀರು ಇರುತ್ತಲ್ವ, ಆ ಉಪ್ಪು ನೀರು ಬಿದ್ದು ಬಿದ್ದು ಒಂದು ರೀತಿ ಕಲೆ ಆಗಿ ಒಂಥರ ವೈಟ್ ವೈಟ್ ಆಗಿರುತ್ತೆ ಮೇಲೆಲ್ಲ. ಅದೆಲ್ಲ ತುಂಬಾ ಈಸಿಯಾಗಿ ಇದರಲ್ಲಿ ಕ್ಲೀನ್ ಆಗುತ್ತೆ. ಒಂದು ಸತಿ ಈ ಪೌಡ್ರನ್ನ ಎಲ್ಲರೂ ತೊಗೊಂಡು ಉಪಯೋಗಿಸಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾ ಇರ್ಬೋದು ನೀವು, ಆ ಪ್ಲೇಟು ಕೂಡ ನಾನು ಜಸ್ಟ್ ಸುಮ್ಮನೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಎಷ್ಟು ಅಪ್ಲೈ ಮಾಡಿದ ತಕ್ಷಣವೇ ಅಪ್ಲೈ ಮಾಡ್ತಾ ಇದ್ದಂಗೆ ಅದು ಕಲರ್ ನೋಡಿ ಹೆಂಗೆ ಶೈನಿಂಗ್ ಬರ್ತಾಯಿದೆ ಅಂತ ಅಂದ್ಬಿಟ್ಟು. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತೇಳಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ, ನಾನು ಹಾಕುವಂಥ ವೀಡಿಯೋ ನಿಮಗೆ ಆದಷ್ಟು ಬೇಗ ಬಂದು ತಲುಪುತ್ತೆ. ಹಾಗೆ ಈ ರೀತಿ ಎಲ್ಲ ಪಾತ್ರೆಗಳಿಗೂ ನೀಟಾಗಿ ಹಚ್ಚಿಟ್ಕೊಂಡು ಒಂದು ನಾಲ್ಕರಿಂದ ಐದು ನಿಮಿಷ ಬಿಟ್ಟು ಜಸ್ಟ್ ಒಂದು ಸ್ವಲ್ಪ ಸ್ಕ್ರಬ್ ಮಾಡ್ಕೊಬೇಕಷ್ಟೇ. ಅದ್ರ ಮೇಲೆ ಜಾಸ್ತಿ ಒತ್ತಿ ಒತ್ತಿ ಏನು ತಿಕ್ಕುವಂಥ ಕೆಲಸ ಇಲ್ಲ ಇದರಲ್ಲಿ. ಆ ದೀಪದ ಮೇಲೆ ಕೆಲವು ಗೆರೆಗಳು ಡಿಸೈನ್ ಇರುತ್ತೆ, ಅಲ್ಲೆಲ್ಲ ಕಪ್ಪು ಕಪ್ಪು ಕುತ್ಕೊಂಡಿರುತ್ತೆ. ಹಂಗಾಗಿ ನಾನಲ್ಲಿ ಒಂದು ಸಣ್ಣ ಒಂದು ಬ್ರಷನ್ನು ತಗೊಂಡು ನೀಟಾಗಿ ಅದ್ರ ಮೇಲೆ ಸ್ಕ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ ಪೌಡ್ರ್ ಹಾಕಿರ್ತೀವಲ್ವ, ಆಲ್ರೆಡಿ ಬಿಟ್ಟೋಗಿರುತ್ತೆ, ಅದ್ರ ಕೈಯಲ್ಲಿ ಉಜ್ಜಬೇಕಾದ್ರೆ ಅದು ಲೈನ್ಸ್ ಒಳಗಡೆ ಇರೋದ್ರಿಂದ ಕೆಲವು ಬರಲ್ಲ. ಹಾಗಾಗಿ ನಾನು ಈ ಸಣ್ಣ ಒಂದು ಬ್ರಷನ್ನು ತಗೊಂಡು ಅದನ್ನು ಕೂಡ ತೆಗಿತಾ ಇದ್ದೀನಿ. ಈಗ ನೋಡಿ ಕ್ಲೀನ್ ಆಯಿತು. ತೊಳೆದ್ಮೇಲೆ ತೋರಿಸ್ತೀನಿ ನಿಮಗೆ ಎಷ್ಟು ಕ್ಲೀನಾಗಿರುತ್ತೆ, ನೀವು ನಂಬಲ್ಲ ಎಷ್ಟು ಈಸಿಯಾಗಿ ಇಷ್ಟು ಕ್ಲೀನ್ ಆಗುತ್ತೆ ಈ ಪಾತ್ರೆಗಳು ಈ ಒಂದು ಪೌಡ್ರಿಂದ ಅಂತಂದ್ಬಿಟ್ಟು. ನಿಜ ಹೇಳಬೇಕು ಅಂದರೆ ಇದು ಒಂದು ರೀತಿ ಮ್ಯಾಜಿಕಲ್ ಪೌಡ್ರ್ ಅಂತಲೇ ಹೇಳ್ಬೋದು. ರಿಫ್ಲೆಕ್ಸ್ ಜಗಮಗ್ ಮೆಟಲ್ ಶೈನಿಂಗ್ ಪೌಡರ್ ಇದು. ನೋಡ್ತಾ ಇರ್ಬೋದು ನೀವು, ಜಸ್ಟ್ ಒಂದು ಸ್ವಲ್ಪ ನೀರು ಹಾಕಿ ತೊಳ್ಕೊಂಡಿದ ತಕ್ಷಣ ಹೆಂಗಾಗಿದೆ ಪಾತ್ರೆಗಳು. ಯಾರೆಲ್ಲ ದೇವ್ರ ಪಾತ್ರೆಗಳನ್ನ ತೊಳೆಯೋಕ್ಕೆ ತುಂಬಾ ಹಿಂಸೆ ಪಡ್ತೀರಾ ಅಂಥವ್ರು ಈ ಪೌಡ್ರನ್ನ ತಗೊಳ್ಳಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಏನನ್ನಿಸ್ತು ಅಂತೇಳ್ಬಿಟ್ಟು. ಈ ವಿಡಿಯೋ ನಿಮ್ಗೇನಾದ್ರು ಒಂಚೂರಾದರೂ ಇಷ್ಟ ಆಯ್ತು ಆಗಿದ್ದರೆ, ಉಪಯೋಗ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಹಾಗೆ ನಾನಿಲ್ಲಿ ಒಂದು ಇಂಡಸ್ ವ್ಯಾಲಿ ಅವ್ರದ್ದು ಕುಕ್ವೇರ್ ಒಂದು ಕಡ ಇದೆ ನನ್ನ ಹತ್ರ, ಐರನ್ ಕಡ, ಅದು ಕೂಡ ಒಂಚೂರು ಕಪ್ಪಾಗಿದೆ, ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಈ ದೀಪಗಳನ್ನೆಲ್ಲ ತೊಳೆದಾದ್ಮೇಲೆ ನೀಟಾಗಿ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ಸಾಕು, ನೀಟಾಗಿಬಿಡುತ್ತೆ. ನೋಡ್ತಾ ಇರ್ಬೋದು ನೀವು, ಜಸ್ಟ್ ಅದನ್ನು ಕಾಟನ್ ಬಟ್ಟೆಯಲ್ಲಿ ನಾನು ಒರೆಸ್ಕೊಳ್ತಾ ಇದ್ದೀನಿ ಈಗ. ಇಷ್ಟು ಮಾಡಿಕೊಂಡ್ರೆ ಸಾಕು, ನಮ್ಮ ಮನೆಯಲ್ಲಿರುವಂಥ ದೇವ್ರ ಪಾತ್ರೆಗಳು ನೀಟಾಗಿ ಹೋಗುತ್ತೆ. ನೋಡಿ ಕಡ ಎಷ್ಟು, ಇದು ನಾನು ಜಾಸ್ತಿ ಉಪಯೋಗಿಸ್ತೀನಿ ಈ ಕಡವನ್ನು. ಉಪಯೋಗಿಸಿದ ಮೇಲೆ ತೊಳೆದಿಟ್ಟರು ಕೂಡ ಮಾಮೂಲಿ ಸಬೀನ ಪಾತ್ರೆಯಲ್ಲಿ ತೊಳಿತೀವಲ್ವ, ಹಂಗಾಗಿ ಹಂಗೆ ತೊಳೆದಿಟ್ಟರು ಕೂಡ ಅದು ಹಿಂಗೆ ಆಗ್ಬಿಟ್ಟಿರುತ್ತೆ. ಮತ್ತು ನಾನು ಅಡುಗೆ ಮಾಡೋ ಟೈಮಲ್ಲಿ ಉಪಯೋಗಿಸುವಾಗ ಇದೇ ಪೌಡ್ರನ್ನ ಹಾಕ್ಕೊಂಡು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಮತ್ತೆ ಉಪಯೋಗಿಸೋದು ನಾನು. ನೋಡಿ, ಆ ಕಡ ಮೇಲೆ ಒಂಚೂರು ನೀರು ಹಾಕಿ ನೆನೆಸ್ಕೊಂಡು ಈಗ ಒಂದು ಅರ್ಧ ಸ್ಪೂನು ಆ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಆಮೇಲೆ ಇದನ್ನು ಹಾಕಿ ಜಾಸ್ತಿ ಪ್ರೆ ಪ್ರೆಸ್ ಮಾಡಿ ಉಜ್ಜಿ ನಾವು ಶಕ್ತಿಯೆಲ್ಲ ಬಿಟ್ಟು ಉಜ್ಜಬೇಕು ಅಂತಾರಲ್ಲ, ಆ ಥರ ಏನೂ ಇಲ್ಲ. ಜಸ್ಟ್ ಅದು ಸ್ಕ್ರಬ್ ತೊಗೊಂಡು ನಾನೀಗ ಅದ್ರ ಮೇಲೆ ಸ್ಪ್ರೆಡ್ ಮಾಡಿದೆ ಅಷ್ಟೇ. ಈಗ ನೋಡಿ, ಸ್ಪ್ರೆಡ್ ಮಾಡಿದ ತಕ್ಷಣ ಹಳದಿ ಕಲರೆಲ್ಲ ಹೋಯ್ತು. ಒಂಥರ ಈ ಏನು ಹೇಳ್ತಾರೆ, ಕಬ್ಬಿಣದ ಮೇಲೆ ಒಂಥರ ಕಿಲ್ಬ ಅಂತ ಹೇಳ್ತಾರಲ್ಲ, ಕಿಲ್ಬ ಏನು ಹೇಳ್ತಾರೆ ಅದಕ್ಕೆ, ಏನು ಹೇಳ್ತಾರೆ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್, ನಿಮ್ಗೆ ಗೊತ್ತಾದರೆ ಅದು ನೆನಪಾದರೆ ಕಮೆಂಟ್ ಮಾಡಿ. ತುಕ್ಕು ತುಕ್ಕು ಟೈಪ್, ತುಕ್ಕು ಅಂತ ಹೇಳ್ತಾರಲ್ಲ, ಕಬ್ಬಿಣಕ್ಕೆ ತುಕ್ಕು ಹಿಡಿತೆ ಅಂತ, ಆ ಥರ ಆ ಥರ ಒಂಥರ ಹಳದಿ ಕಲರ್ ಆಗಿರುತ್ತೆ, ಅದೆಲ್ಲ ಹೊಟ್ಟೋಯ್ತು ನೋಡಿ. ಜಸ್ಟ್ ಒಂದು ಸ್ಕ್ರಬ್ ಮಾಡೋದ್ರೆ ಸಾಕು, ಅದು ಹೊಟ್ಟೋಗುತ್ತೆ. ಆದರೆ ಇದು ಇಂಡಸ್ ವ್ಯಾಲಿಯವರ ಈ ಕಡ, ಐರನ್ ಕಡ ಮತ್ತು ಐರನ್ ಪಾತ್ರೆಗಳು ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಈ ಪಾತ್ರೆ. ಎಲ್ಲ ಏನೇ ಅಡುಗೆ ಮಾಡಬೇಕು ಅಂತಂದರೂ ನಾನು ಇದನ್ನು ಫಸ್ಟ್ ತೊಗೊತೀನಿ, ಇದೇ ನನ್ನ ಕೈಗೆ ಫಸ್ಟು ಸಿಗೋದು ಈ ಪಾತ್ರೆಗಳು. ಆಮೇಲೆ ಭಾರನೂ ಅಷ್ಟೇ ಹೆವಿ ವೇಟ್ ಇದೆ ಇದು. ಯಾವುದೇ ಅಡುಗೆ ಮಾಡೋಕ್ಕೋದ್ರೂ ಬೇಗ ಸೀದೋಗಲ್ಲ, ಚೆನ್ನಾಗಿ ಬರುತ್ತೆ ಅಡುಗೆ ಇದರಲ್ಲಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ಲೀನ್ ಆಯಿತು ಅಂತೇಳ್ಬಿಟ್ಟು. ನೋಡಿ, ಫಸ್ಟಿಗೂ ಈಗೂ ಎಷ್ಟು ವ್ಯತ್ಯಾಸ ಇದೆ ಅಂತೇಳಿ. ಇದನ್ನು ಕೂಡ ನೀಟಾಗಿ ನಾವು ತೊಳ್ಕೊಂಡ್ಮೇಲೆ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಬೇಕು. ಈಗ ನೋಡಿ, ಆಗಲೇ ಹೇಗಿತ್ತು, ಇವಾಗ ಹೇಗಿದೆ. ಈ ಪೌಡ್ರು ತುಂಬಾ ಎಲ್ಲದಕ್ಕೂ ನಮ್ಮ ಅಡುಗೆ ಮನೆಯಲ್ಲಿ ಕ್ಲೀನ್ ಮಾಡುವಂಥ ಕೆಲಸಗಳಿಗೆ ಉಪಯೋಗ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಏನಾದ್ರು ಒಂಚೂರಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಶೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.